ಅಲ್ಲ, ಒಂದ್ ಮುಂಜಾನೆ ನಾ ಹೋಗ್ಯಾಳಕಿ ಎಲ್ಲಾರ ಹೋಗಿದ್ದಾಳ ಅನ್ಬೇಕು, ಒಂದು ಮಾತದ ಹೇಳಿಲ್ಲ ನನಗ. ನಾ ಅಂದ್ರ ಏನ್ ಈ ಮನಿಯೊಳಗ ಕಿಮ್ಮತ್ತ ಇಲ್ಲಂಗಾಗೈತಿ. ತನಗ್ ತಿಳಿದಂಗ ಮಾಡಕದಾಳು. ಬರ್ಲೇಕಿ, ಎಲ್ಲಿ ಹೋಗ್ಯಾಳ ಬರ್ಲಿ, ಚೆನ್ನಾಗ ಕೇಳತ್ನಕಿನ ಬರ್ಲೇಕಿ ಇವತ್ತ. ನನಗ್ ಬೇರೆ ಹೊಟ್ಟಿ ಜಗ್ಗ ಹಸ್ಯಾಕತೈತಿ. ಆ ಮುಂಜಾನೆ ಒಂದು ಉಪ್ಪಿಟ್ಟು ತಿರಿ ಇಟ್ಟು ಹೋಗ್ಬಿಟ್ಟ ಅವಳು. ಪಿರಿ ಪಿರಿ ತಿರುಗಾಡ್ಕೋತ ಎಲ್ಲಾರ ಹೋಗಿದ್ದಾಳಿಕಿ. ಏ ಎಲ್ಲಿಗೆ ಹೋಗಿ? ನಿಂದರಿಲಿ ನಿಂದರಿಲಿ. ಅಲ್ಲ, ಒಂದು ಮುಂಜಾನೆ ಹೋಗಿ ಪಿರಿ ಪಿರಿ ತಿರುಗಾಡ್ಕೋತ ಎಲ್ಲಿ ಹೋಗಿ? ಏಯ್ ಅರುಗಿಡಿ, ಎಲ್ಲಿ ಹೋಗಿದ್ದಿ? ನಿನ್ನ ಕೇಳಕತ್ತನ ಹೇಳ. ಅತ್ತಿರಿ, ನಿಮ್ ಮನೆಗೆ ಬಂದಂಗಿಂದ ನಾ ಪಾರ್ಲರ್ಕ ಹೋಗಿದ್ದಿಲ್ಲ, ಪಾರ್ಲರ್ ಕಡೆ ನೋಡಿದ್ದೆ ಇಲ್ಲ. ಅದಕ್ಕ ನಾನು ತಲೆ ಅನ್ನೋದು ಹಿಪ್ಪಿ ಜಡ್ಡಾಗಿತ್ತು, ತಿಪ್ಪಿಗಿತ್ತು. ಅದಕ್ಕ ನಾನು ತಲೆ ಹೋಗಿ ಕೂದ್ಲ ಕಟ್ ಮಾಡಿಸ್ಕೊಂಬನ್ರಿ. ಏನ ಕೂದ್ಲ ಕಟ್ ಮಾಡಿಸ್ಕೊಂಬರಕ್ಕ ಪಾರ್ಲರ್ ಹೋಗಿದ್ದೆ? ಕೂದ್ಲ ಕಟ್ ಮಾಡಿಸ್ಕೊಂಬ ಅಂತ ಯಾರು ಹೇಳಿದ್ರಿ ನಿನಗ? ಹಾ, ಯಾರು ಹೇಳಿದ್ರಿ ನೀನು ಕೂದ್ಲ ಕಟ್ ಮಾಡಿಸ್ಕೊಂಬ ಅಂತ? ಅಲ್ಲ, ಎಂತ ಚಂದ ಉದ್ದಂಗ ಹೆಣಲ್ ಹಾಕೊಂಡ್ರ ಎಂತ ಚಂದ ಕಾಣ್ತೈತಿ ಮಾರಿ. ಈಗ ನೋಡದ್ನ ಕುದುರೆ ಬಾಲದ ಗತಿ ಜುಟ್ಲ ಕಟ್ಕೊಂಬಂದಿ. ನಿನಗೆ ಯಾವಾಗ ಹೇಳಿದ್ಲ? ಯಾವಾಗ ಹೇಳಿದ್ಲ ನೀನು ಕೂದ್ಲ ಕಟ್ ಮಾಡಿಸ್ಕೊಂಬ ಅಂತ? ಹಾ ಆ ಅತ್ತಿರಿ, ನಾ ಯಾವಾಗಿದ್ರು ನಾ ಹೆಣ್ಣಲ್ ಹಾಕೊಂಡ್ ನನಗೆ ರೂಢಿ ಇಲ್ರಿ. ಹಿಂಗ ನಂಗೆ ಜುಟ್ಲ ಕಟ್ಕೊಂಡ ರೂಢಿ ಐತಿ. ನನಗೆ ಇದ ಇಷ್ಟ ಆಕತ್, ನಾ ಹಿಂಗ ಇರತ್ ನೋಡ್ರಿ. ನಿಮ್ ಮನೆಗೆ ಬಂದಾಗಿಂದ ಪಾರ್ಲರ್ಗೆ ಹೋಗಿದ್ದಿಲ್ಲ ನಾನು, ಅದಕ್ಕೆ ಕೂದ್ಲು ಒಂಥರ ಆಗಿದ್ದು. ಅದ್ರ ಸಂಬಂಧ ಜಡಿ ಹಾಕೋತಿದ್ದೆ ನಾನು. ನನಗೆ ಜಡಿ ಎಲ್ಲ ಹಾಕೊಳಕ್ ಗಾವಾಗಂಗಿಲ್ರಿ, ನಾ ಹಿಂಗ ಹಾಕೋತನ. ಹೆಣ್ಣಲ್ ಗಾವಾಗಂಗಿಲ್ಲ. ಹಾ, ಇದು ಕುದುರೆ ಬಾಲದ ಗತಿ ಜುಟ್ಲ ಹಾರಾಡ್ಸಕ್ ಗಾವಾಕತ್ತೇನ? ಅಲ್ಲ, ಮಕಾನು ಬೂಸರ್ ಗಟ್ಟಿತ್ತಲ್ಲ, ಮಕ್ಕಕ್ಕೂ ಏನಾರ ಮಾಡಿಸ್ಕೊಂಡ್ ಬಂದೆನ? ಹಾ, ನಂದೇನ್ ಮಕಾನ್ ಬೂಸರ್ ಕಟ್ಟಿದ್ದಿಲ್ರಿ, ಅದ ಪಾರ್ಲರ್ಗೆ ಹೋಗಿದ್ದಿಲ್ಲಲ್ಲ, ಅದಕ್ಕೆ ಹಂಗಾಗಿತ್ತು. ಮಕಾನ್ ಒಂದ್ ಸ್ವಲ್ಪ ನಾನು ವಾಶ್ ಮಾಡಿಸ್ಕೊಂಬಂದಿ. ವಾಶ್ ಏನ್ ಮಾಡಿಸ್ಕೊಂಬಂದಿ? ವ್ಯಾಶ? ವ್ಯಾಶ್ ಅಂದ್ರ ಹಂಗಂದ್ರೆ ಏನ್ಲೇ? <laughs> ವಾಶ್ ಅಂದ್ರೆ ಗೊತ್ತಿಲ್ರಿ ನಿಮ್ಗ? ವಾಶ್ ಅಂದ್ರ ಮಕ ತೊಳ್ಸುದ್ರಿ ಅತ್ತೀರಿ. ಬಾಳ ಚಂದ ಆಗತ್ತಿ ಬಿಡು. ನಿನಗದೆ ನಾನು ವಾಶು ಗೀಸು ಏನು ಮಾಡಿಸಿಲ್ಲ, ಅದಕ್ಕೆ ನನಗೆ ಗೊತ್ತಿಲ್ಲ. ನಾನು ಹಿಂಗ ಚಂದ ಅದನ, ನಾನು ಹುಟ್ಟಿದಾಗಿಂದನು ಇಷ್ಟು ಚಂದ ಅದನ. ನಿನಗತೆ ಬೂಸರ್ ಕಟ್ಟಿದ ಮಕ ಇಲ್ಲ ಅಂದ ಹೋಗೋಗಿ ಮಕ ತೊಳಸ್ಕೊಂಬರಾಕ ಏನ? ಅತ್ತೆಯರ, ನಾನು ಚಂದ ಅದನ್ರಿ, ಆದ್ರೆ ನನಗೆ ಬ್ಯೂಟಿ ಪಾರ್ಲರ್ಗೆ ಹೋಗೋಗಿ ರೂಢಿ ಐತ್ರಿ ನಮ್ಮ ಮನ್ಯಾಗ, ಅದಕ್ಕ ಹೋಗಿದ್ನಿ. ಹಾ, ನಿಮ್ಮ ಮನ್ಯಾಗ ರೂಢಿ ಇರುವಲ್ ತಕ್ ನಿನಗ. ಈಗ ನಮ್ಮ ಮನ್ಯಾಗ ಅದಿಯಲ್ಲ ನೀನ, ರೂಢಿ ತೆಗೆದು ಬಿಡೋದನ ಏನ? ಹಿಂಗ್ ಮಾಡ, ಮುಂಜಾನೆ ಹೇಳ್ತಿಲ್ಲ, ಮುಂಜಾನೆ ಎದ್ದ ಪುಲೆನ ಒಂದ್ ಚರ್ಗಿ ನೀರ್ ತಗೋ, ಬಿಸಿ ನೀರು, ಬಿಸಿ ಬಿಸಿ ನೀರ್ ತಗೊಂಡ್ ಸಬಕಾರ ತಗೊಂಡ್ ಮಕ ಕಚ್ಚಿ ಗಸ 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 ತಿಕ್ಕಿ ತೊಳೆದೆ ಅಂದ್ರ ಮಕ ಪಳ ಪಳ ಹೊಳಿತೈತಿ. ಏನ ಅಟ್ ಮಾಡು. ಈ ಪಾರ್ಲರ್ಕ ಗಿರ್ಲರ್ಕ ಹೋಗುದೇನು ಇರಂಗಿಲ್ಲ. ಚೀ ಅತ್ತೀರಿ, ಏನ್ ಹೇಳಾಕತ್ತೀರಿ ನೀವ? ಬಿಸಿನೀರ್ ಹಾಕಿ ಸಬಕಾರ ಹಚ್ಚಿ ಗಸ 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 ತಿಕ್ಕಿರ ನನ್ ಸ್ಕಿನ್ ಎಲ್ಲ ಹಾಳಾಕೈತಿ ಗೊತ್ತನ್ರಿ? ನನ್ ಸ್ಕಿನ್ ಬಾಳ ಸಾಫ್ಟ್ ಐತಿ, ಅದನ್ನ ಸ್ಮೂತ್ ಆಗಿ ಉಗುರು ಬೆಚ್ಚಗ ಇರೋ ನೀರಿಲೆ ತೊಳ್ಕೊಂಡ್ರೆ ಅಷ್ಟೇ ಚಲೋ ಇರ್ತೈತ್ರಿ. ಅದ ಅದ ಹೋಗ್ಲಿ ಅತ್ತೆ ಅತ್ತೀರಿ, ಈಗ ನಾ ಹೆಂಗ್ ಕಾಣಕತ್ತೇನ್ರಿ? ಚಂದ ಕಾಣಕತ್ತೀನ? ಹ್ಞೂ, ಕಾಂತಿ ಕಾಂತಿ. ಯಾಕಂದ್ರೆ ಪಾರ್ಲರ್ಗೆ ಹೋಗಿ ರೊಕ್ಕ ಬಡದ್ ಮಕ ತೊಳ್ಸ್ಕೊಂಬಂದಿಯಲ್ಲ, ಚಂದ ಕಾಂತಿ. ಒಂದ್ ಎರಡು ದಿನ ಕಾಣಂಗಿಲ್ಲಕ ಮಿರಿ ಮಿರಿ ಮಿಂಚ್ತಿ. ಮೂರನೇ ದಿನಕ್ಕ ಅದ ಮಕ್ಕಳ ಬೂಸ್ರು ಕಟ್ತೈತಿ. ಮೂರನೇ ದಿನ ನಾಲ್ಕನೇ ದಿನ ನೋಡಕ್ ಆಗಂಗಿಲ್ಲ. ಅಯ್ಯ ಅತ್ತಿರಿ, ಯಾಕೆ ಹಂಗಂತೀರಿ? ಚಂದ ಕಾಣಕತ್ತೀನಿಲ್ಲ, ಮತ್ತೇನಾರ ಹಂಗಾರ ಮತ್ತೆ ಹೋಗುರಿ ಪಾರ್ಲರ್ಕ. ಹಾ, ಹೋಗುವಂತೆ ಹೋಗುವಂತೆ, ಯಾರು ಬೇಡ ಅಂದ್ರು? ಪಾರ್ಲರ್ಕಲ್ಲ ಹೋಗುವಂತೆ. ನಿಮ್ಮ ಅಪ್ಪ ಕೊಟ್ಟಾನಲ್ಲ ಇಲ್ಲಿ ಜಗ್ಗಟ ರೊಕ್ಕ ಕೊಟ್ಟು ಕಳ್ಸ್ಯಾನಲ್ಲ ನಿನಗ, ಹೋಗುವಂತೆ. ಒಂದು ಜಾಡ್ ಸ್ವಾದ್ಯ ಅಂದ್ರ ನನ್ನ ಮಗ ದುಡ್ದಿದ್ದೆಲ್ಲ ನಿನ್ನ ಪಾರ್ಲರ್ಗೆ ಆಗಿತ್ತಂತನ್ನ ನಡಿತೆ. ಏನಂತಿ? ಹೋಗಿ ಅಡ್ಗೆ ಮಾಡೋಗ. ನೋಡ್ರಿ ಅತ್ತಿಯರ, ನಮ್ಮ ಅಪ್ಪಗೆ ಏನು ಅನ್ನಕ್ ಹೋಗ್ಬೇಡ್ರಿ. ಇನ್ನೊಮ್ಮೆ ಏನಾರ ಅಂದ್ರೆ ನಾ ಅಡ್ಗಿನ ಮಾಡಂಗಿಲ್ಲ ಮತ್ತೆ ನಿಮ್ಗೆ. ಹಿಂಗ ಕುಂದ್ರಬೇಕತ್ ನೋಡಿ, ಉಪವಾಸ ಉಪವಾಸ ಇದ್ದಿದ್ದಿದ್ದಿದ್ದಿದ್ದ ಸತ್ತ ಹೋಗ್ತಿರ ಮತ್ತ.
ಹಾ, ಅದನ್ನ ನೋಡಕತ್ತಿ. ನಾ ಸೆಟದ್ ಹೋಗೋದನ್ನ ನೋಡಕತ್ತಿ. ನಾ ಸೆಟದ್ ಹೋದೆ ಅಂದ್ರೆ ನಿನಗೆ ಗಾವಕತಿ. ಹೇಳೋರ್ ಇರಂಗಿಲ್ಲ, ಕೇಳೋರ್ ಇರಂಗಿಲ್ಲ. ನಿನಗೆ ಇಷ್ಟ ಬಂದಂಗ ಮಾಡ್ಕೋತ ಇರ್ಬೇಕಂತೀನಿ ನೀನು. ಅತ್ತೀರಿ, ಮತ್ತೇನ್ ಮಾಡ್ಬೇಕು ನಾನು? ಬರೀ ಯಾವಾಗ ನೋಡಿದ್ರು ಬೈದ ಮಾಡ್ತೀರಿ. ಅದಕ್ಕೆ ಒಂದ್ ಮಾತು ಬಾಯ್ ತಪ್ಪೇನೋ ಅನ್ನಪ್ಪ, ಅದಕ್ಕೆ ನೀವು ಸಿಟ್ ಮಾಡ್ಕೋತೀರಿ ಬಿಡ್ರಿ. ನಾ ಒಂದ್ ಮಾತು ಅಂದ್ಪ್ಲೆ ನೀವೇನ ಸತ್ತ ಹೋಗ್ಬಿಡ್ತೀರನ? ಏನಿಲ್ಲಪ್ಪ, ಅಡ್ಗಿ ಮಾಡ್ತಾನು, ಊಟ ಮಾಡಿ ಮತ್ತೆ ಆರಾಮ್ ಕುಂದಿರ್ತೀರಿ. ಏಯ್ ಹೋಗ್ಲೇ ಹೋಗ, ಬಾಯಿಗೆ ಬಂದಾಗ ಮಾತಾಡಕ್ ಹೋಗಬೇಡ. ನನಗೆ ಜಗ್ಗ ಹಸು ಆಗೈತೆ. ನಿನ್ ಜೊತೆ ನನಗೆ ಜಗಳ ಮಾಡಕ ಜಗಳ ಮಾಡುವಟ್ಟು ಶಕ್ತಿ ಇಲ್ಲ. ಹೋಗು, ಏನಾರ ಅಡ್ಗೆ ಮಾಡೋಗು, ಊಟ ಮಾಡ್ಬೇಕು ಹೋಗ್ ನಾನು.